ಬಿಗ್ ಬಾಸ್ ಸೀಸನ್ 10 ಮುಕ್ತಾಯವಾದ ಬಳಿಕ ಸ್ಪರ್ಧಿಗಳು ಎಂಜಾಯ್ ಮೂಡ್ನಲ್ಲಿದ್ದಾರೆ. ದೊಡ್ಡ ಮನೆ ಸ್ನೇಹಿತರ ಜೊತೆ ಪಾರ್ಟಿ ಮಾಡಿಕೊಂಡು ಖುಷಿಯಲ್ಲಿದ್ದಾರೆ. ಈ ನಡುವೆ ನಾನಾ ಸಂದರ್ಶನದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಈ ವರ್ಷದ ಬಿಗ್ ಬಾಸ್ನಲ್ಲಿ ಜೋಡಿಗಳ ವಿಚಾರದಲ್ಲಿ ಸುದ್ದಿಯಾಗಿದ್ದು ಕಾರ್ತಿಕ್ ಸಂಗೀತ. ಅದು ಬಿಟ್ಟರೆ ಗಾಸಿಪ್ ಆಗಿ ವರ್ತೂರ್ ಮತ್ತು tanisha ಸುದ್ದಿಯಾಗಿದ್ರು. ದೊಡ್ಡ ಮನೆ ಒಳಗೆ ವರ್ತೂರ್ ಹಾಗೂ tanisha ನಡುವೆ ಏನು ನಡೀತಾ ಇದೆ ಅನ್ನುವಂಥ ಗಾಸಿಪ್ ಹುಟ್ಟಿತ್ತು. ಏನಿದು ವಿಷಯ ಅಂತ ನೋಡೋಣ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಬಿಗ್ ಬಾಸ್ ಮನೆಯಿಂದ ಹೊರಬಂದ ಬಳಿಕ tanisha ವರ್ತೂರ್ ಸಂತೋಷ್ ಅವರ ಜೊತೆ ಕಾಣಿಸ್ಕೊಂಡಿದ್ರು. ವರ್ತೂರ್ ಅವರ ಕುಟುಂಬದೊಂದಿಗೆ ಕಾಣಿಸ್ಕೊಂಡಿದ್ರು. ಇಬ್ಬರ ನಡುವೆ ಏನೋ ನಡೀತಾ ಇದೆ ಎಂದು ಫ್ಯಾನ್ಸ್ಗಳು ಊಹಿಸಿದ್ರು. ಕೆಲವು ಫ್ಯಾನ್ಸ್ಗಳು ವರ್ತೂರ್ ಮತ್ತು tanisha ಮದುವೆ ಆಗಬೇಕು ಎಂದು ಬಯಸಿದ್ದಾರೆ. ಇತ್ತೀಚೆಗಷ್ಟೇ tanisha ಅವರು ಖಾಸಗಿ ಚಾನೆಲ್ ಒಂದರ ಸಂದರ್ಶನದಲ್ಲಿ ಭಾಗಿಯಾಗಿದ್ರು. ಈ ವೇಳೆ ವರ್ತೂರ್ ನಡುವಿನ ಆತ್ಮೀಯತೆ ಬಗ್ಗೆ ಅವರಿಗೆ ಪ್ರಶ್ನೆ ಕೇಳಲಾಗಿದೆ. ವರ್ತೂರ್ ಅವ್ರಿಗೆ ಅವರದ್ದೇ ಆದ ಜೀವನವಿದೆ. ಅವ್ರಿಗೆ ಮದುವೆ ಆದಮೇಲೂ ನಾನು ಮದುವೆ ಆದಮೇಲೂ ಇಬ್ಬರು ಹೀಗೆ ಫ್ರೆಂಡ್ಸ್ ಆಗಿಯೇ ಇರ್ತೀವಿ. ನಮ್ಮ ಸ್ನೇಹ ಹೀಗೇ ಇರುತ್ತೆ. ಅದನ್ನು ನೋಡಿ ಫ್ಯಾನ್ಸ್ಗಳು ಖುಷಿಯಾಗಿ ಇರಬೇಕು ಎಂದು ನಗುತ್ತಲೇ ಉತ್ತರಿಸುತ್ತಾ ಮದುವೆ ಬಗೆಗಿನ ವಿಚಾರಕ್ಕೆ ತೆರೆ ಎಳೆದಿದ್ದಾರೆ. ವರ್ತೂರ್ ಹಾಗೂ tanisha ಮದುವೆ ಆಗಬೇಕಾ ಬೇಡವಾ? ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ.